ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಈಗ ಈಶ್ವರೀಯ ಸರ್ವಿಸ್ನಲ್ಲಿದ್ದೀರ. ತಾವು ಎಲ್ಲರಿಗೂ ಸುಖದ ಮಾರ್ಗವನ್ನು ತೋರಿಸಬೇಕು, ಸ್ಕಾಲರ್ಶಿಪ್ ಪಡೆಯುವ ಪುರುಷಾರ್ಥ ಮಾಡಬೇಕು. ಪ್ರಶ್ನೆ: ತಾವು ಮಕ್ಕಳ ಬುದ್ಧಿಯಲ್ಲಿ ಯಾವಾಗ ಜ್ಞಾನದ ಒಳ್ಳೆಯ ಧಾರಣೆಯಾಗುವುದು, ಆಗ ಯಾವ ಭಯ ಹೊರಟು ಹೋಗುವುದು? ಉತ್ತರ: ಭಕ್ತಿಯಲ್ಲಿ ಯಾವ ಭಯ ಇರುತ್ತಿತ್ತು, ಗುರುಗಳು ನಮಗೆ ಎಲ್ಲಿ ಶಾಪ ಕೊಡುತ್ತಾರೋ ಏನೋ, ಈ ಭಯ ಜ್ಞಾನದಲ್ಲಿ ಬರುವುದರಿಂದ, ಜ್ಞಾನದ ಧಾರಣೆ ಮಾಡಿಕೊಳ್ಳುವುದರಿಂದ ಹೊರಟು ಹೋಗುತ್ತದೆ. ಏಕೆಂದರೆ ಜ್ಞಾನ ಮಾರ್ಗದಲ್ಲಿ ಶಾಪ ಯಾರೂ ಕೊಡುವುದಿಲ್ಲ. ರಾವಣ ಶಾಪ ಕೊಡುತ್ತಾರೆ, ತಂದೆ ಆಸ್ತಿ ಕೊಡುತ್ತಾರೆ. ರಿದ್ಧಿ ಸಿದ್ಧಿ ಕಲಿಯುವವರು ಅಂತ ಆ ರೀತಿ ಬೇಜಾರು ಮಾಡಿಸ್ತಾರೆ, ದುಃಖ ಕೊಡುವ ಕೆಲಸವನ್ನು ಮಾಡುತ್ತಾರೆ. ಜ್ಞಾನದಲ್ಲಂತೂ ತಾವು ಮಕ್ಕಳು ಎಲ್ಲರಿಗೂ ಸುಖವನ್ನೇ ಕೊಡುತ್ತೀರಾ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಕ ಮಕ್ಕಳ ಪ್ರತಿ ಆತ್ಮೀಕ ತಂದೆ ಕುಳಿತು ತಿಳಿಸುತ್ತಾರೆ, ತಾವೆಲ್ಲರೂ ಮೊದಲು ಆತ್ಮ ಆಗಿದ್ದೀರಾ, ಈ ಪಕ್ಕಾ ನಿಶ್ಚಯವಿಟ್ಟುಕೊಳ್ಳಬೇಕು. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಆತ್ಮರು ಪರಮಧಾಮದಿಂದ ಬರುತ್ತೇವೆ, ಇಲ್ಲಿ ಶರೀರದ ಮೂಲಕ ಪಾತ್ರ ಮಾಡಲು. ಆತ್ಮವೇ ಪಾತ್ರ ಅಭಿನಯಿಸುವುದು. ಮನುಷ್ಯರು ತಿಳಿದುಕೊಳ್ಳುತ್ತಾರೆ ಶರೀರ ಪಾತ್ರ ಮಾಡುತ್ತೆ ಎಂದು. ಇದಾಗಿದೆ ಎಲ್ಲದಕ್ಕಿಂತ ದೊಡ್ಡದಕ್ಕಿಂತ ದೊಡ್ಡ ತಪ್ಪು. ಈ ಕಾರಣದಿಂದ ಆತ್ಮನನ್ನು ಯಾರೂ ತಿಳಿದುಕೊಂಡಿಲ್ಲ. ಈ ಅವಾಗಮನದಲ್ಲಿ ನಾವು ಆತ್ಮರು ಬರುತ್ತೇವೆ ಹೋಗುತ್ತೇವೆ, ಈ ಮಾತನ್ನು ಮರೆತು ಹೋಗುತ್ತಾರೆ. ಆದ್ದರಿಂದ ಬಾಬಾರವರೇ ಬಂದು ಆತ್ಮ ಅಭಿಮಾನಿಯನ್ನಾಗಿ ಮಾಡಬೇಕಾಗುವುದು. ಈ ಮಾತನ್ನು ಯಾರೂ ತಿಳಿದುಕೊಂಡಿಲ್ಲ. ತಂದೆಯೇ ತಿಳಿಸುತ್ತಾರೆ, ಆತ್ಮ ಹೇಗೆ ಪಾತ್ರ ಅಭಿನಯಿಸುತ್ತೆ. ಮನುಷ್ಯರು ಮ್ಯಾಕ್ಸಿಮಮ್ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದುಕೊಳ್ಳುತ್ತಾರೆ, ಮಿನಿಮಮ್ ಒಂದೆರಡು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಜಾಸ್ತಿ ಅಂದರೆ ಎಂಬತ್ನಾಲ್ಕು, ಕಡಿಮೆಗಿಂತ ಕಡಿಮೆ ಅಂದರೆ ಒಂದು ಎರಡು ಜನ್ಮ. ಆತ್ಮ ಪುನರ್ಜನ್ಮ ಪಡೆಯುತ್ತಲೇ ಇರುತ್ತದೆ. ಇದರಿಂದ ಸಿದ್ಧವಾಗುವುದು. ಬಹಳ ಜನ್ಮಗಳನ್ನು ಪಡೆಯುವಂತಹವರು ಬಹಳ ಪುನರ್ಜನ್ಮಗಳನ್ನು ಪಡೆದುಕೊಳ್ಳುತ್ತಾರೆ. ಸ್ವಲ್ಪ ಜನ್ಮ ಪಡೆದುಕೊಳ್ಳುವವರು ಕಡಿಮೆ ಪುನರ್ಜನ್ಮ ಪಡೆಯುತ್ತಾರೆ. ಹೇಗೆ ನಾಟಕದಲ್ಲಿ ಕೆಲವರು ಶುರುವಿನಿಂದ ಹಿಡಿದು ಅಂತಿಮದವರೆಗೆ ಪಾತ್ರ ಮಾಡುತ್ತಾರೆ, ಕೆಲವರದ್ದು ಸ್ವಲ್ಪ ಪಾತ್ರವಿರುತ್ತೆ. ಇದನ್ನು ಯಾರೂ ಮನುಷ್ಯರು ತಿಳಿದುಕೊಂಡಿಲ್ಲ. ಆತ್ಮ ತನ್ನನ್ನು ತಾನು ತಿಳಿದುಕೊಂಡಿಲ್ಲ.
ಮತ್ತು ತನ್ನ ತಂದೆಯನ್ನು ಹೇಗೆ ತಿಳಿದುಕೊಳ್ಳುವುದು? ಆತ್ಮನ ಮಾತಲ್ವ? ತಂದೆ ಆತ್ಮರಿಗೆ ತಂದೆಯಾಗಿದ್ದಾರೆ. ಶ್ರೀಕೃಷ್ಣ ಅಂತೂ ಆತ್ಮರಿಗೆ ತಂದೆ ಅಲ್ಲ. ಶ್ರೀಕೃಷ್ಣನಿಗೆ ನಿರಾಕಾರ ಎಂದು ಹೇಳುವುದಿಲ್ಲ. ಸಾಕಾರದಲ್ಲಿಯೇ ಅವರನ್ನು ಗುರುತಿಸಲಾಗುವುದು. ಆತ್ಮ ಅಂತೂ ಎಲ್ಲರೂ ಆಗಿದ್ದೇವೆ. ಪ್ರತಿಯೊಂದು ಆತ್ಮನಲ್ಲಿ ಪಾತ್ರವಂತೂ ನಿಗದಿಯಾಗಿದೆ. ಈ ಮಾತುಗಳು ನಿಮ್ಮಲ್ಲಿಯೂ ಕೂಡ ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ಅನ್ಯರಿಗೆ ತಿಳಿಸುತ್ತೀರಾ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಆತ್ಮರು ಎಂಬತ್ನಾಲ್ಕು ಜನ್ಮಗಳನ್ನು ಹೇಗೆ ಪಡೆದುಕೊಂಡಿದ್ದೇವೆ. ಆತ್ಮನೇ ಪರಮಾತ್ಮ ಆಗಲು ಸಾಧ್ಯವಿಲ್ಲ. ತಂದೆ ತಿಳಿಸುತ್ತಾರೆ, ಆತ್ಮ ಮೊದಲು ದೇವತೆಯಾಗಿತ್ತು, ಈಗ ಪತಿತ ತಮೋ ಪ್ರಧಾನವಾಗಿದೆ, ಸತೋ ಪ್ರಧಾನ ಪಾವನ ಆಗಬೇಕಾಗಿದೆ. ತಂದೆ ಬಂದಿರುವುದೇ ಯಾವಾಗ? ಯಾವಾಗ ಸೃಷ್ಟಿ ಹಳೆಯದಾಗಿರುತ್ತೆ ಆಗ ತಂದೆ ಬಂದು ಹಳೆಯದನ್ನು ಹೊಸದನ್ನಾಗಿ ಮಾಡುತ್ತಾರೆ, ಹೊಸ ಸೃಷ್ಟಿಯನ್ನು ಸ್ಥಾಪನೆ ಮಾಡುತ್ತಾರೆ. ಹೊಸ ಪ್ರಪಂಚದಲ್ಲಿರುವುದೇ ಆದಿ ಸನಾತನ ದೇವಿ ದೇವತಾ ಧರ್ಮ. ಅದಕ್ಕಾಗಿಯೇ ಹೇಳಲಾಗುವುದು, ದೇವತೆಗಳಿಗಿಂತ ಮೊದಲು ಕಲಿಯುಗಿ ಶೂದ್ರ ಧರ್ಮದವರು ಇದ್ದರು. ಈಗ ಪ್ರಜಾಪಿತ ಬ್ರಹ್ಮರವರ ಮುಖವಂಶಾವಳಿಯರಾಗಿ ಬ್ರಾಹ್ಮಣರಾಗಿದ್ದೀರಾ, ಬ್ರಾಹ್ಮಣ ಕುಲದಲ್ಲಿ ಬಂದಿದ್ದೀರಾ. ಬ್ರಾಹ್ಮಣ ಕುಲದ ಮನೆತನವಂತೂ ಇಲ್ಲ. ಬ್ರಾಹ್ಮಣ ಕುಲ ರಾಜ್ಯ ಏನು ಮಾಡುವುದಿಲ್ಲ. ಈ ಸಮಯದಲ್ಲಿ ಭಾರತದಲ್ಲಿ ಬ್ರಾಹ್ಮಣ ಕುಲದ ರಾಜ್ಯವೂ ಇಲ್ಲ, ಶೂದ್ರ ಕುಲವೂ ರಾಜ್ಯ ಮಾಡುತ್ತಿಲ್ಲ, ಇಬ್ಬರ ರಾಜ್ಯವೂ ಇಲ್ಲ. ಮತ್ತೆಯೂ ಕೂಡ ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯವಂತೂ ನಡೆಯುತ್ತಿದೆ. ತಾವು ಬ್ರಾಹ್ಮಣರು ಏನು ರಾಜ್ಯ ಮಾಡುವುದಿಲ್ಲ. ತಾವು ವಿದ್ಯಾರ್ಥಿಗಳು, ಓದುತ್ತೀರಾ. ತಂದೆ ತಮಗೆ ತಿಳಿಸುತ್ತಾರೆ, ಈ ಎಂಬತ್ನಾಲ್ಕು ಜನ್ಮಗಳ ಚಕ್ರ ಹೇಗೆ ಸುತ್ತುತ್ತದೆ. ಸತ್ಯಯುಗ, ತ್ರೇತ, ದ್ವಾಪರ, ಕಲಿಯುಗ, ನಂತರ ಸಂಗಮ ಯುಗ. ಈ ಸಂಗಮ ಯುಗದ ಮಹಿಮೆ ಕಲಿ ಹೇಗಿದೆ ಅಂದರೆ ಬೇರೆ ಯಾವುದೇ ಯುಗಕ್ಕೆ ಇಲ್ಲ, ಅಷ್ಟು ಮಹತ್ತರವಾದಂತಹ ಮಹಿಮೆ ಇದೆ. ಇದಾಗಿದೆ ಪುರುಷೋತ್ತಮ ಸಂಗಮ ಯುಗ. ಸತ್ಯಯುಗದಿಂದ ತ್ರೇತಾದಲ್ಲಿ ಬರುತ್ತೀರಾ, ಎರಡು ಕಲೆ ಕಡಿಮೆ ಆಗತ್ತೆ ಅಂದಾಗ ಅದರ ಮಹಿಮೆ ಏನು ಮಾಡೋದು? ಬೀಳುವುದರ ಮಹಿಮೆ ಮಾಡುವುದಿಲ್ಲ ಅಲ್ವಾ? ಕಲಿಯುಗಕ್ಕೆ ಹೇಳಲಾಗತ್ತೆ ಹಳೆಯ ಪ್ರಪಂಚ ಎಂದು. ಈಗ ಹೊಸ ಪ್ರಪಂಚ ಸ್ಥಾಪನೆ ಆಗಬೇಕು. ಅಲ್ಲಿ ದೇವಿ ದೇವತೆಗಳ ರಾಜ್ಯವಿರುವುದು, ಅದು ಪುರುಷೋತ್ತಮವಾಗಿರುವುದು. ಅನಂತರ ಕಲೆಗಳು ಕಡಿಮೆ ಆಗುತ್ತಾ ಆಗುತ್ತಾ ಕನಿಷ್ಠ ಶೂದ್ರ ಬುದ್ಧಿ ಉಳ್ಳವರಾಗುತ್ತಾರೆ.
ಕಲ್ಲು ಬುದ್ಧಿ ಉಳ್ಳವರೆಂದು ಹೇಳಲಾಗುವುದು. ಅಂತಹ ಕಲ್ಲಿ ಬು ಕಲ್ಲು ಬುದ್ಧಿ ಉಳ್ಳವರಾಗ್ತಾರೆ ಮತ್ತು ದೇವತೆಗಳಿಗೆ ಪೂಜೆ ಮಾಡ್ತಾರೆ. ಅವರ ಜೀವನ ಕಥೆಯನ್ನು ತಿಳಿದುಕೊಳ್ಳುವುದಿಲ್ಲ. ಮಕ್ಕಳು ತಂದೆಯ ಜೀವನ ಕಥೆಯನ್ನು ತಿಳಿದುಕೊಂಡಿಲ್ಲವೆಂದರೆ ಆಸ್ತಿ ಹೇಗೆ ಸಿಗತ್ತೆ? ಈಗ ತಾವು ಮಕ್ಕಳು ತಂದೆಯ ಜೀವನವನ್ನು ತಿಳಿದುಕೊಂಡಿದ್ದೀರಾ, ಅವರಿಂದ ತಮಗೆ ಆಸ್ತಿ ಸಿಗುತ್ತಿದೆ. ಬೇಹದ್ದಿನ ತಂದೆಯನ್ನು ನೆನಪು ಮಾಡುತ್ತೀರಾ, ನೀವೇ ತಂದೆ ತಾಯಿ ಸರ್ವಸ್ವವು ಅಂತ ಹೇಳುತ್ತೀರಾ. ಅಂದಾಗ ಅವಶ್ಯವಾಗಿ ತಂದೆ ಬಂದಿದ್ದಾರೆ, ಆಗಲೇ ಸುಖದ ಮನೆತನವನ್ನು ಕೊಡಲು ಸಾಧ್ಯ ಅಲ್ವಾ? ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ, ಅಪಾರ ಸುಖವನ್ನು ತಾವು ಮಕ್ಕಳಿಗೆ ಕೊಡುತ್ತಿದ್ದೇನೆ. ಮಕ್ಕಳ ಬುದ್ಧಿಯಲ್ಲಿ ಈ ಜ್ಞಾನ ಒಳ್ಳೆಯ ರೀತಿ ಇರಬೇಕು. ಆದ್ದರಿಂದ ತಾವು ಸ್ವದರ್ಶನ ಚಕ್ರಧಾರಿಗಳಾಗುತ್ತೀರಾ. ಈಗ ತಮಗೆ ಜ್ಞಾನದ ಮೂರನೆಯ ನೇತ್ರ ಸಿಕ್ಕಿದೆ. ತಾವು ತಿಳಿದುಕೊಂಡಿದ್ದೀರಾ, ನಾವೇ ದೇವತೆಗಳಾಗುತ್ತೇವೆ. ಈಗ ಶೂದ್ರರಿಂದ ಬ್ರಾಹ್ಮಣರಾಗಿದ್ದೇವೆ. ಕಲಿಯುಗದ ಬ್ರಾಹ್ಮಣರು ಈಗ ಇದ್ದಾರೆ ಅಲ್ವಾ? ಆದರೆ ಅವರು ತಿಳ್ಕೊಂಡೇ ಇಲ್ಲ ನಮ್ಮ ಧರ್ಮ ಅಥವಾ ಕುಲ ಯಾವಾಗ ಸ್ಥಾಪನೆಯಾಯಿತೆಂದು. ಏಕೆಂದರೆ ಅವರಿರುವುದೇ ಕಲಿಯುಗಿಗಳು. ತಾವು ಈಗ ಡೈರೆಕ್ಟ್ ಪ್ರಜಾಪಿತ ಬ್ರಹ್ಮರವರ ಸಂತಾನರಾಗಿದ್ದೀರಾ. ಅಂದಾಗ ಎಲ್ಲರಿಗಿಂತ ಶ್ರೇಷ್ಠ ಮನೆತನದವರಾಗಿದ್ದೀರಾ. ತಂದೆ ಕುಳಿತು ತಮಗೆ ವಿದ್ಯಾಭ್ಯಾಸದ ಸರ್ವೀಸು ಮತ್ತು ಸಂಭಾಲನೆ ಮಾಡುವ ಸರ್ವೀಸು ಮತ್ತು ಶೃಂಗಾರ ಮಾಡುವ ಸರ್ವೀಸನ್ನು ಮಾಡುತ್ತಿದ್ದಾರೆ. ತಾವು ಆನ್ ಗಾಡ್ಲಿ ಸರ್ವಿಸ್ ಅಂದರೆ ಈಶ್ವರಿಯ ಸೇವೆಯಲ್ಲಿ ಉಪಸ್ಥಿತರಿದ್ದೀರಾ. ಗಾಡ್ ಫಾದರ್ ಶಿವ ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ ಎಲ್ಲ ಮಕ್ಕಳ ಸೇವೆಯಲ್ಲಿ, ಮಕ್ಕಳಿಗೆ ಸುಖದ ಮಾರ್ಗವನ್ನು ತೋರಿಸುತ್ತೇನೆ. ತಂದೆ ಹೇಳುತ್ತಾರೆ, ಈಗ ಮನೆಗೆ ನಡೆಯಿರಿ. ಮನುಷ್ಯರು ಭಕ್ತಿಯನ್ನು ಮಾಡುತ್ತಾರೆ ಮುಕ್ತಿಗಾಗಿ. ಅವಶ್ಯವಾಗಿ ಜೀವನದಲ್ಲಿ ಬಂಧನವಿದೆ. ತಂದೆ ಬಂದು ಈ ದುಃಖಗಳಿಂದ ಬಿಡಿಸುತ್ತಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಎಲ್ಲರೂ ತ್ರಾಹಿ ತ್ರಾಹಿ ಮಾಡುತ್ತಾರೆ. ಅಹಾಕಾರವಾಗುವುದು. ಅಹಾಕಾರದ ನಂತರ ಜಯ ಜಯಕಾರವಾಗಲಿದೆ. ಈಗ ತಮ್ಮ ಬುದ್ಧಿಯಲ್ಲಿದೆ ಎಷ್ಟು ಅಹಾಕಾರವಾಗತ್ತೆ. ಯಾವಾಗ ಪ್ರಾಕೃತಿಕ ವಿಕೋಪಗಳಾಗತ್ತೆ ಆಗ ತುಂಬ ಅಹಕಾರವಾಗತ್ತೆ. ಯುರೋಪವಾಸಿಯಾದವರು ಇದ್ದಾರೆ. ತಂದೆ ತಿಳಿಸುತ್ತಾರೆ, ಯುರೋಪವಾಸಿಗಳಿಗೆ ಯಾದವರೆಂದು ಹೇಳಲಾಗುವುದು. ತೋರಿಸುತ್ತಾರೆ, ಹೊಟ್ಟೆಯಿಂದ ಒನಕೆ ಹೊರಬಂತು ಮತ್ತು ಶ್ರಾಪ ಕೊಟ್ಟರು ಅಂತ ಹೇಳ್ತಾರೆ. ಈಗ ಶ್ರಾಪದ ಮಾತಂತೂ ಇಲ್ಲ, ಇದಂತೂ ಡ್ರಾಮಾ ಆಗಿದೆ. ತಂದೆ ಆಸ್ತಿ ಕೊಡುತ್ತಾರೆ, ರಾವಣ ಶ್ರಾಪ ಕೊಡುತ್ತಾರೆ. ಇದು ಒಂದು ಆಟವೇ ತಯಾರಾಗಿದೆ. ಬಾಕಿ ಶ್ರಾಪ ಕೊಡುವಂತಹ ಬೇರೆ ಮನುಷ್ಯರಂತೂ ಇದ್ದೇ ಇರುತ್ತಾರೆ. ಆ ಶ್ರಾಪವನ್ನು ಬಿಡಿಸಿ ಬಿಡಿಸ್ಕೊಳ್ಬೇಕಾಗತ್ತೆ ಅಲ್ವಾ? ಗುರು ಗೋಸಾಯಿಗಳಿಂದಲೂ ಕೂಡ ಮನುಷ್ಯರು ಭಯ ಪಡ್ತಾರೆ, ಎಲ್ಲಿ ಶ್ರಾಪ ಕೊಟ್ಟು ಬಿಡ್ತಾರೋ ಅಂತ. ಗುರುಗಳಿಂದ, ಯಾರೆಲ್ಲ ವಿಶೇಷ ಆತ್ಮಗಳಿರ್ತಾರೆ ಗುರುಗೋಸಾಯಿಗಳು, ಅವರಿಗೆ ಭಯ ಪಡ್ತಾರೆ. ವಾಸ್ತವದಲ್ಲಿ ಜ್ಞಾನ ಮಾರ್ಗದಲ್ಲಿ ಶ್ರಾಪ ಯಾರು ಕೊಡಲು ಸಾಧ್ಯವಿಲ್ಲ. ಜ್ಞಾನ ಮಾರ್ಗ ಮತ್ತು ಭಕ್ತಿ ಮಾರ್ಗದಲ್ಲಿ ಶ್ರಾಪದ ಯಾವುದೇ ಮಾತಿಲ್ಲ. ಯಾರು ರಿದ್ಧಿ ಸಿದ್ಧಿಯನ್ನು ಕಲಿಯುತ್ತಾರೆ ಅವರು ಶ್ರಾಪ ಕೊಡುತ್ತಾರೆ. ಅನೇಕರನ್ನು ದುಃಖಿಗಳನ್ನಾಗಿ ಮಾಡುತ್ತಾರೆ, ತುಂಬ ಹಣ ಸಂಪಾದನೆ ಮಾಡಿಕೊಳ್ಳುತ್ತಾರೆ. ಭಕ್ತರು ಆ ಕೆಲಸ ಮಾಡುವುದಿಲ್ಲ. ತಂದೆ ಇದನ್ನು ತಿಳಿಸುತ್ತಾರೆ, ಸಂಗಮದ ಜೊತೆಗೆ ಪುರುಷೋತ್ತಮ ಎಂಬ ಅಕ್ಷರವನ್ನು ಅವಶ್ಯವಾಗಿ ಬರೆಯಿರಿ. ತ್ರಿಮೂರ್ತಿ ಎಂಬ ಅಕ್ಷರವನ್ನು ಅವಶ್ಯವಾಗಿ ಬರೆಯಬೇಕು ಮತ್ತು ಪ್ರಜಾಪಿತ ಎಂಬ ಅಕ್ಷರವೂ ಸಹ ಅವಶ್ಯವಾಗಿರಬೇಕು. ಏಕೆಂದರೆ ಬ್ರಹ್ಮ ಎಂಬ ಹೆಸರು ಅನೇಕರಿಗೆ ಇದೆ. ಪ್ರಜಾಪಿತ ಅಕ್ಷರ ಬರೆದಾಗ ತಿಳಿದುಕೊಳ್ಳುತ್ತಾರೆ ಸಾಕಾರದಲ್ಲಿ ಪ್ರಜಾಪಿತ ಇದ್ದಾರೆಂದು. ಕೇವಲ ಬ್ರಹ್ಮ ಎಂದು ಬರೆಯುವುದರಿಂದ ಸೂಕ್ಷ್ಮವತನವಾಸಿ ಎಂದು ತಿಳಿದುಕೊಳ್ಳುತ್ತಾರೆ. ಬ್ರಹ್ಮ ವಿಷ್ಣು ಶಂಕರನಿಗೆ ಭಗವಂತ ಅಂತ ಹೇಳಿಬಿಡ್ತಾರೆ ಮನುಷ್ಯರು. ಪ್ರಜಾಪಿತ ಅಂತ ಹೇಳಿದ್ರೆ ತಿಳಿಸ್ಬೋದು, ಪ್ರಜಾಪಿತ ಅಂತೂ ಇಲ್ಲಿ ಬೇಕಲ್ವಾ ಎಂದು. ಸೂಕ್ಷ್ಮವತನದಲ್ಲಿ ಹೇಗೆ ಇರಲು ಸಾಧ್ಯ? ವಿಷ್ಣುವಿಗಾಗಿ ತೋರಿಸುತ್ತಾರೆ ಬ್ರಹ್ಮರವರ ನಾಭಿಯಿಂದ ವಿಷ್ಣು ಬಂದರೆಂದು. ತಾವು ಮಕ್ಕಳಿಗೆ ಜ್ಞಾನ ಸಿಕ್ಕಿದೆ, ನಾಭೆ ಮುಂತಾದ ಮಾತಂತೂ ಇಲ್ಲ. ಬ್ರಹ್ಮರವರ ವಿಷ್ಣು, ವಿಷ್ಣುವೇ ಬ್ರಹ್ಮ ಹೇಗಾಗುತ್ತಾರೆ ಇದು ನಿಮಗೆ ಗೊತ್ತು. ಪೂರ್ತಿ ಚಕ್ರದ ಜ್ಞಾನ ತಾವು ಈ ಚಿತ್ರಗಳಿಂದ ತಿಳಿಸಬಹುದು. ಚಿತ್ರಗಳನ್ನು ತಿಳಿಸುವುದರಲ್ಲಿ, ಅಂದರೆ ಚಿತ್ರಗಳ ಬಗ್ಗೆ ತಿಳಿಸುವುದರಲ್ಲಿ ಪರಿಶ್ರಮವಾಗುವುದು. ಬ್ರಹ್ಮನೇ ವಿಷ್ಣು, ವಿಷ್ಣುವೇ ಬ್ರಹ್ಮ ಆಗುತ್ತಾರೆ. ಲಕ್ಷ್ಮೀನಾರಾಯಣ ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಸುತ್ತಿ ನಂತರ ಬ್ರಹ್ಮ ಸರಸ್ವತಿ ಆಗುತ್ತಾರೆ. ಬಾಬಾರವರು ಮೊದಲೇ ಹೆಸರು ಕೊಟ್ಟಿದ್ದಾರೆ. ಯಾವಾಗ ಬಟ್ಟಿ ಆಯಿತು ಆಗಲೇ ಹೆಸರುಗಳು ಕೊಟ್ಬಿಟ್ರೆ ಎಲ್ಲರಿಗೂ ಅಲೌಕಿಕ ಹೆಸರುಗಳನ್ನು ಕೊಟ್ಟರೆ. ಯಾರೆಲ್ಲ ಆ ಸಮಯದಲ್ಲಿ ಯಜ್ಞದಲ್ಲಿ ಸಮರ್ಪಿತವಾದರು ಅವರಿಗೆ. ನಂತರ ಎಷ್ಟು ಜನ ಹೊರಟು ಹೋದರು. ಆದ್ದರಿಂದ ತಿಳಿಸಲಾಗುವುದು ಬ್ರಾಹ್ಮಣರ ಮಾಲೆ ತಯಾರಾಗುವುದಿಲ್ಲ. ಏಕೆಂದರೆ ಬ್ರಾಹ್ಮಣರು ಪುರುಷಾರ್ಥಿಗಳು. ಕೆಲವು ಸಲ ಏರುಪೇರು ಆಗ್ತಾ ಇರುತ್ತೆ, ಕೆಲವು ಸಲ ತುಂಬ ಚೆನ್ನಾಗಿರ್ತಾರೆ, ಕೆಲವು ಸಲ ಸ್ಥಿತಿ ಚೆನ್ನಾಗಿರೋದಿಲ್ಲ, ಆ ರೀತಿ ಆಗುತ್ತಿರತ್ತೆ. ಗ್ರಹಚಾರಿ ಕುಳಿತುಕೊಳ್ಳುತ್ತೆ. ಬಾಬಾರವರಂತೂ ಜೌಹರಿ ಆಗಿದ್ದರು ಅಲ್ವಾ, ವಜ್ರ ವ್ಯಾಪಾರಿ ಆಗಿದ್ದರು. ಮುತ್ತುಗಳ ಮಾಲೆ ಹೇಗೆ ತಯಾರಾಗತ್ತೆ ಅದೆಲ್ಲ ಅನುಭವ ಇತ್ತು ಬಾಬರವರಿಗೆ, ಬಹಳ ಅನುಭವಿ ಇದ್ದರು. ಬ್ರಾಹ್ಮಣರ ಮಾಲೆ ಅಂತಿಮದಲ್ಲಿ ತಯಾರಾಗುವುದು. ನಾವೇ ಬ್ರಾಹ್ಮಣರು ದೇ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಂಡು ದೇವತೆಗಳಾಗುತ್ತೇವೆ, ನಂತರ ಮೆಟ್ಟಿಲನ್ನು ಇಳಿಯುತ್ತೇವೆ. ಇಲ್ಲವೆಂದರೆ ಎಂಬತ್ನಾಲ್ಕು ಜನ್ಮಗಳನ್ನು ಹೇಗೆ ಪಡೆಯುವುದು? ಎಂಬತ್ನಾಲ್ಕು ಜನ್ಮಗಳ ಲೆಕ್ಕಾಚಾರದಿಂದ ಇದು ಬರುತ್ತೆ. ನಿಮ್ಮ ಅರ್ಧ ಸಮಯ ಪೂರ್ತಿಯಾದಾಗ ಅನ್ಯ ಧರ್ಮದವರು ಬರುತ್ತಾರೆ, ಆ್ಯಡ್ ಆಗುತ್ತಾರೆ. ಮಾಲೆ ತಯಾರಾಗುವುದರಲ್ಲಿ ಬಹಳ ಪರಿಶ್ರಮವಾಗುವುದು. ಬಹಳ ಸಂಭಾಲನೆಯಿಂದ ಮುತ್ತುಗಳನ್ನು ಟೇಬಲ್ ಮೇಲೆ ಇಡಲಾಗುವುದು. ಎಲ್ಲೂ ಅಲುಗಾಡಬಾರದು, ಬೀಳಬಾರದು. ಆ ರೀತಿ ಬಹಳ ಸಂಭಾಲನೆ ಮಾಡಬೇಕಾಗುವುದು. ಅನಂತರ ಸೂಜಿಯಲ್ಲಿ ಅದನ್ನು ಪೋಣಿಸಲಾಗುವುದು. ಎಲ್ಲಾದರೂ ಚೆನ್ನಾಗಿ ಪೋಣಿಸಲಾಗ್ತಾ ಇಲ್ಲ ಅಂದರೆ ಮತ್ತೆ ಮುತ್ತನ್ನು ಹೊಡಿಬೇಕಾಗತ್ತೆ. ಏನಿಲ್ಲ ಎಕ್ಸ್ಟ್ರಾ ಇರುತ್ತೆ ಅದನ್ನು ಹೊಡಿಬೇಕಾಗತ್ತೆ. ಇದು ಬಹಳ ದೊಡ್ಡ ಮಾಲೆಯಾಗಿದೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಹೊಸ ಪ್ರಪಂಚಕ್ಕಾಗಿ ಓದುತ್ತಿದ್ದೇವೆ. ಬಾಬರವರು ತಿಳಿಸಿದ್ದಾರೆ, ಸ್ಲೋಗನ್ ತಯಾರು ಮಾಡಿ, ನಾವು ಶೂದ್ರರಿಂದ ಬ್ರಾಹ್ಮಣರು, ಬ್ರಾಹ್ಮಣರಿಂದ ದೇವತೆಗಳು ಹೇಗಾಗುತ್ತೇವೆ ಎಂದು ಅದನ್ನು ಬಂದು ತಿಳಿದುಕೊಳ್ಳಿ. ಈ ರೀತಿ ತಿಳಿಸ್ಬೇಕು, ಸ್ಲೋಗನ್ ಬರೀರಿ ಅಂತಾರೆ ಬಾಬಾ. ಈ ಚಕ್ರವನ್ನು ತಿಳಿದುಕೊಳ್ಳುವುದರಿಂದ ತಾವು ಚಕ್ರವರ್ತಿ ರಾಜರಾಗುತ್ತೀರಾ, ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ಇಂತಹ ಸ್ಲೋಗನ್ಸನ್ನು ತಯಾರು ಮಾಡಿಸಿ ತಾವು ಮಕ್ಕಳು ಕಲಿಸ್ಬೇಕು, ತೋರಿಸ್ಬೇಕು, ಬೇರೆಯವರಿಗೆ ಕಲಿಸ್ಕೊಡ್ಬೇಕು. ಬಾಬಾ ಯುಕ್ತಿಗಳನ್ನಂತೂ ಬಹಳಷ್ಟು ತಿಳಿಸುತ್ತಾರೆ. ವಾಸ್ತವದಲ್ಲಿ ತಮಗೆ ಬೆಲೆ ಇರುವಂತಹದ್ದು ಹೀರೋ ಹೀರೋಯಿನ್ ಪಾತ್ರ ತಮಗೆ ಸಿಕ್ಕಿದೆ. ಹೇಗೆ ವಜ್ರಗಳು ಸಮಾನ ತಾವಾಗುತ್ತೀರಾ? ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಸುತ್ತಿ ಕವಡೆಗಳಂತೆ ಆಗುತ್ತೀರಾ. ಈಗ ವಜ್ರಗಳಂತಹ ಜನ್ಮ ಸಿಕ್ಕಿದೆ ಅಂದಾಗ ಕವಡೆಗಳ ಹಿಂದೆ ಯಾಕೆ ಬೀಳುತ್ತೀರಾ? ಆ ರೀತಿಯೂ ಅಲ್ಲ, ಮನೆ ಮಠ ಬಿಡಬೇಕು ಅಂತಾನೂ ಅಲ್ಲ. ಬಾಬರವರಂತೂ ಹೇಳುತ್ತಾರೆ, ಗೃಹಸ್ಥದಲ್ಲಿರುತ್ತಾ ಕಮಲ ಪುಷ್ಪದ ಸಮಾನ ಪವಿತ್ರವಾಗಿರಿ ಮತ್ತು ಸೃಷ್ಟಿಚಕ್ರದ ಜ್ಞಾನವನ್ನು ತಿಳಿದುಕೊಂಡು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ. ಆಗ ತಾವು ವಜ್ರಗಳ ಸಮಾನರಾಗುತ್ತೀರಾ. ಭಾರತ ಐದು ಸಾವಿರ ವರ್ಷಗಳಿಗೆ ಮೊದಲು ವಜ್ರದ ಸಮಾನವಿತ್ತು. ಇದಾಗಿದೆ ಮುಖ್ಯ ಗುರಿ ಉದ್ದೇಶ. ಈ ಲಕ್ಷ್ಮೀನಾರಾಯಣರ ಚಿತ್ರಕ್ಕೆ ಬಹಳ ಮಹತ್ವ ಕೊಡಬೇಕು. ತಾವು ಮಕ್ಕಳು ಬಹಳ ಸರ್ವಿಸ್ ಮಾಡಬೇಕು. ಪ್ರದರ್ಶನಿ ಮ್ಯೂಸಿಯಂನಲ್ಲಿ ವಿಹಂಗ ಮಾರ್ಗದ ಸರ್ವಿಸ್ ಇಲ್ಲದೆ ತಾವು ಪ್ರಜೆಗಳನ್ನು ಹೇಗೆ ತಯಾರು ಮಾಡುತ್ತೀರಾ? ಬಲೆ ಈ ಜ್ಞಾನವನ್ನು ಕೇಳುತ್ತಾರೆ, ಆದರೆ ಶ್ರೇಷ್ಠ ಪದವಿ ಯಾರ್ದೋ ಕೆಲವ್ರದಷ್ಟೇ ಇರುತ್ತೆ, ಕೆಲವರಷ್ಟೇ ಶ್ರೇಷ್ಠ ಪದವಿ ಪಡೆಯುತ್ತಾರೆ. ಅದಕ್ಕಾಗಿಯೇ ಹೇಳಲಾಗತ್ತೆ, ಕೋಟಿಯಲ್ಲೂ ಕೆಲವರು, ಕೆಲವರಲ್ಲೂ ಹಲವರು ಎಂದು. ಸ್ಕಾಲರ್ಶಿಪ್ ಅಂತೂ ಕೆಲವರಷ್ಟೇ ಪಡೆಯುತ್ತಾರೆ. ನಲವತ್ತು ಜನ ಐವತ್ತು ಜನ ಮಕ್ಕಳು ಸ್ಕೂಲಲ್ಲಿ ಇರ್ತಾರೆ, ಅವರಲ್ಲಿ ಯಾರೋ ಒಬ್ಬರು ಸ್ಕಾಲರ್ಶಿಪ್ ಪಡ್ಕೊಳ್ತಾರೆ. ಮತ್ತು ಸ್ವಲ್ಪ ಜನ ಮುಂದಿನ ಕ್ಲಾಸಲ್ಲಿ ಬರ್ತಾರೆ, ಅಂದರೆ ಪ್ಲಸ್ಸಲ್ಲಿ ಬರ್ತಾರೆ ಅಲ್ವಾ, ಕೆಲವರಷ್ಟೇ ಪ್ಲಸ್ಸಲ್ಲಿ ಬರ್ತಾರೆ. ಅವ್ರಿಗೂ ಕೂಡ ಸ್ಕಾಲರ್ಶಿಪ್ ಕೊಡಲಾಗತ್ತೆ. ಪ್ಲಸ್ಸಲ್ಲಿ ಬಹಳಷ್ಟು ಜನ ಇದ್ದಾರೆ. ಅಷ್ಟರತ್ನಗಳಂತೂ ನಂಬರ್ ವಾರ್, ಅಷ್ಟರತ್ನಗಳಿದ್ದಾರೆ, ಆದರೂ ನಂಬರ್ ವಾರ್ ಅಂತಾರೆ ಬಾಬಾ. ಮೊಟ್ಟ ಮೊದಲು ರಾಜಗದ್ದಿಯಲ್ಲಿ ಅವರೇ ಕುಳಿತುಕೊಳ್ಳುತ್ತಾರೆ. ನಂತರ ಕಲೆಗಳು ಕಡಿಮೆ ಆಗುತ್ತವೆ. ಲಕ್ಷ್ಮೀನಾರಾಯಣರ ಚಿತ್ರವಾಗಿದೆ ನಂಬರ್ ಒನ್, ಅವರ ಮನೆತನ ನಡೆಯುವುದು. ಆದರೆ ಚಿತ್ರ ಲಕ್ಷ್ಮೀನಾರಾಯಣರದನ್ನೇ ತೋರಿಸಲಾಗತ್ತೆ. ಇಲ್ಲಿ ತಾವು ತಿಳಿದುಕೊಂಡಿದ್ದೀರಾ, ಚಿತ್ರಗಳಂತೂ ಬದಲಾಗುತ್ತಿರುತ್ತೆ. ಚಿತ್ರ ಕೊಡುವುದರಿಂದ ಏನು ಲಾಭ? ನಾಮ ರೂಪ ದೇಶ ಕಾಲ ಎಲ್ಲ ಬದಲಾಗುತ್ತೆ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ಕುಳಿತು ತಿಳಿಸುತ್ತಾರೆ. ಕಲ್ಪದ ಮೊದಲು ತಂದೆ ತಿಳಿಸಿದ್ದರು. ಈ ರೀತಿಯಲ್ಲ ಶ್ರೀಕೃಷ್ಣ ಗೋಪಿ ಗೋಪಿಕೆಯರಿಗೆ ತಿಳಿಸಿದರು ಎಂದಲ್ಲ. ಶ್ರೀಕೃಷ್ಣನ ಗೋಪ ಗೋಪಿಕೆಯರು ಇರುವುದೇ ಇಲ್ಲ. ಸತ್ಯಯುಗದಲ್ಲಿ ಅಷ್ಟೊಂದು ಜನ ಹಾಕಿರ್ತಾರೆ ಅಲ್ವಾ? ಅವರಿಗೆ ಜ್ಞಾನವನ್ನು ಕೂಡ ಕಲಿಸಲಾಗುವುದಿಲ್ಲ. ಸಂಘ ಅವರಂತೂ ಸತ್ಯಯುಗದ ರಾಜಕುಮಾರ ಯಾರು? ಕೃಷ್ಣ. ಅಲ್ಲಿ ಹೇಗೆ ರಾಜಯೋಗ ಕಲಿಸಿ ಪತಿತರನ್ನ ಪಾವನ ಮಾಡಲಾಗುವುದು? ಈಗ ತಾವು ತಮ್ಮ ತಂದೆಯನ್ನು ನೆನಪು ಮಾಡಿ. ತಂದೆ ಮತ್ತು ಶಿಕ್ಷಕರು ಆಗಿದ್ದಾರೆ. ಶಿಕ್ಷಕರನ್ನ ವಿದ್ಯಾರ್ಥಿಗಳು ಎಂದಿಗೂ ಮರೆಯುವುದಿಲ್ಲ. ತಂದೆಯನ್ನು ಮಕ್ಕಳು ಎಂದಿಗೂ ಮರೆಯುವುದಿಲ್ಲ. ಗುರುಗಳನ್ನು ಮರೆಯಲಾಗುವುದಿಲ್ಲ. ತಂದೆಯಂತೂ ಜನ್ಮದಿಂದಲೇ ಇರುತ್ತಾರೆ. ಐದು ವರ್ಷ ವಯಸ್ಸಾದ ನಂತರ ಟೀಚರ್ ಸಿಗ್ತಾರೆ. ಮತ್ತು ವಾನಪ್ರಸ್ಥದಲ್ಲಿ ಗುರು ಸಿಗುತ್ತಾರೆ. ಜನ್ಮದಿಂದಲೇ ಗುರುಗಳನ್ನಾಗಿ ಮಾಡಿಕೊಳ್ಳುವುದರಿಂದ ಏನು ಲಾಭ? ಏನು ಲಾಭ ಇರಲ್ಲ. ಗುರುಗಳ ಮಡಿಲಲ್ಲಿ ಹೋಗ್ತಾರೆ ಕೆಲವರು, ಮಾರನೇ ದಿವಸ ಶರೀರ ಬಿಡ್ತಾರೆ. ಮತ್ತು ಗುರುಗಳೇನು ಮಾಡ್ತಾರೆ? ಗಾಯನವೂ ಇದೆ, ಸದ್ಗುರುವಿಲ್ಲದೆ ಗತಿ ಇಲ್ಲವೆಂದು. ಶಿವತಂದೆಯ ವಿನಃ ಯಾರೂ ಗತಿ ಕೊಡಲು ಸಾಧ್ಯವಿಲ್ಲ. ಸದ್ಗುರುವನ್ನು ಬಿಟ್ಟು ಆ ಗುರುಗಳಿಗೆ ಈ ಮಾತನ್ನು ಹೇಳಿಬಿಟ್ಟಿದ್ದಾರೆ. ಶಿವತಂದೆಗೆ ಹೇಳಲ್ಲ, ಆ ಗುರುಗಳನ್ನು ಮಾಡಿಕೊಂಡಿಲ್ಲ ಅಂದರೆ ಸದ್ಗತಿ ಸಿಗಲ್ಲ ಎಂದು ಹೇಳಿದ್ದಾರೆ. ಗುರುಗಳಂತೂ ಅನೇಕರಿದ್ದಾರೆ. ಬಾಬಾ ಹೇಳುತ್ತಾರೆ, ಮಕ್ಕಳೇ, ತಾವು ಯಾವುದೇ ದೇಹಧಾರಿ ಗುರುಗಳನ್ನು ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ತಾವು ಯಾರಿಂದಲೂ ಏನನ್ನೂ ಬೇಡಬಾರದು. ಹೇಳಲಾಗತ್ತೆ, ಬೇಡಿ ಬೇಡುವುದಕ್ಕಿಂತ ಸಾಯುವುದು ಮೇಲು. ಎಲ್ಲರಿಗೂ ಚಿಂತೆ ಇರುತ್ತೆ, ನಾವು ಹೇಗೆ ನಮ್ಮ ಹಣವನ್ನು ಟ್ರಾನ್ಸ್ಫರ್ ಮಾಡಬೇಕೆಂದು. ಮುಂದಿನ ಜನ್ಮಕ್ಕಾಗಿ ಈಶ್ವರಾರ್ಥವಾಗಿ ದಾನ ಪುಣ್ಯ ಮಾಡ್ತಾರೆ. ಅದರ ರಿಟನ್ನು ಇಲ್ಲಿಯ ಹಳೆಯ ಸೃಷ್ಟಿಯಲ್ಲಿ ಅಲ್ಪಕಾಲಕ್ಕಾಗಿ ಸಿಗತ್ತೆ ಅಲ್ವ? ಈಗ ಈ ಜನ್ಮದಲ್ಲಿ ಮಾಡಿದ್ರು ಅಂದರೆ ಮುಂದಿನ ಜನ್ಮದಲ್ಲಿ ಅದು ಪಡ್ಕೊಳ್ತಾರೆ, ಇದೇ ಪ್ರಪಂಚದಲ್ಲೇ ಅದನ್ನು ಅನುಭವಿಸ್ತಾರೆ ಅಷ್ಟೇ. ಇಲ್ಲಿ ನಿಮ್ಮದು ಟ್ರಾನ್ಸ್ಫರ್ ಆಗುತ್ತೆ ಹೊಸ ಪ್ರಪಂಚದಲ್ಲಿ ಇಪ್ಪತ್ತೊಂದು ಜನ್ಮಗಳಿಗಾಗಿ. ತನು ಮನ ಧನ ಪ್ರಭುವಿನ ಮುಂದೆ ಅರ್ಪಣೆ ಮಾಡಬೇಕು.
ಅದು ಸಹ ಯಾವಾಗ ಯಾವಾಗ ಅರ್ಪಣೆ ಮಾಡ್ತೀರಾ ಅಲ್ವಾ, ಆಗ ಸಿಗತ್ತೆ. ಇಪ್ಪತ್ತೊಂದು ಜನ್ಮಗಳಿಗಾಗಿ ಜೊತೆ ಬರುತ್ತೆ. ಪ್ರಭುವನ್ನು ಯಾರು ತಿಳಿದುಕೊಂಡೇ ಇಲ್ಲ. ಆ ಲೌಕಿಕದ ಗುರುಗಳನ್ನು ಇಟ್ಕೊಳ್ತಾರೆ. ಹಣ ಆಸ್ತಿ ಎಲ್ಲ ಗುರುಗಳಿಗೆ ತಗೊಂಡೋಗಿ ಅರ್ಪಣೆ ಮಾಡ್ತಾರೆ. ಮಕ್ಕಳಿಲ್ಲ, ವಾರಿಸಿಲ್ಲ ಅಂದರೆ ಎಲ್ಲ ಗುರುಗಳಿಗೆ ಕೊಟ್ಟು ಬಿಡ್ತಾರೆ. ಈ ಕಾಲದ ನಿಯಮದ ಅನುಸಾರವಾಗಿ ಈಶ್ವರ ಅರ್ಥವಾಗಿ ಯಾರೂ ಕೊಡುವುದೇ ಇಲ್ಲ. ತಂದೆ ತಿಳಿಸುತ್ತಾರೆ, ನಾನು ಬಡವರ ಬಂಧುವಾಗಿದ್ದೇನೆ, ಆದ್ದರಿಂದ ನಾನು ಬರುತ್ತೇನೆ ಭಾರತದಲ್ಲಿ. ನಾನು ಬಂದು ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತೇನೆ. ಡೈರೆಕ್ಟ್ ಮತ್ತು ಇಂಡೈರೆಕ್ಟಲ್ಲಿ ಎಷ್ಟು ಅಂತರವಿದೆ. ಅವರು ತಿಳಿದುಕೊಳ್ಳುವುದೇ ಇಲ್ಲ ಏನನ್ನು, ಕೇವಲ ಹೇಳುತ್ತಾರೆ ನಾವು ಈಶ್ವರ ಅರ್ಪಣವಾಗಿ ಮಾಡುತ್ತೇವೆ ಎಂದು. ಅದೆಲ್ಲ ಬುದ್ಧಿಹೀನತೆಯಾಗಿದೆ. ತಾವು ಮಕ್ಕಳಿಗೆ ಈಗ ತಿಳುವಳಿಕೆ ಸಿಕ್ಕಿದೆ ಅಂದಾಗ ತಾವು ಬುದ್ಧಿಹೀನರಿಂದ ಬುದ್ಧಿವಂತರಾಗಿದ್ದೀರಾ. ಬುದ್ಧಿಯಲ್ಲಿ ಜ್ಞಾನವಿದೆ. ತಂದೆಯಂತೂ ಚಮತ್ಕಾರ ಮಾಡುತ್ತಾರೆ. ಅವಶ್ಯವಾಗಿ ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿಯೇ ಸಿಗಬೇಕು. ತಂದೆಯಿಂದ ತಾವು ಆಸ್ತಿ ಪಡೆದುಕೊಳ್ಳುತ್ತೀರಾ ಕೇವಲ ದಾದಾರವರ ಮೂಲಕ. ದಾದಾರವರು ಸಹ ಅವರಿಂದ ಆಸ್ತಿ ಪಡೆದುಕೊಳ್ಳುತ್ತಿದ್ದಾರೆ. ಅಂದರೆ ಬ್ರಹ್ಮ ಬಾಬರವರು ಶಿವ ತಂದೆಯಿಂದ ಆಸ್ತಿ ಪಡೆದುಕೊಳ್ಳುತ್ತಿದ್ದಾರೆ. ಆಸ್ತಿ ಕೊಡುವವರು ಒಬ್ಬರೇ ಆಗಿದ್ದಾರೆ. ಆ ತಂದೆಯನ್ನೇ ನೆನಪು ಮಾಡಬೇಕು. ತಂದೆ ಹೇಳುತ್ತಾರೆ, ಮಕ್ಕಳೇ, ನಾನು ಇವರ ಅನೇಕ ಜನ್ಮಗಳ ಅಂತಿಮದಲ್ಲಿ ಬಂದಿದ್ದೇನೆ. ಇವರಲ್ಲಿ ಪ್ರವೇಶ ಮಾಡಿ ಇವರನ್ನು ಪಾವನ ಮಾಡುತ್ತೇನೆ. ನಂತರ ನೀವು ಫರಿಷ್ಠೆಗಳಾಗುತ್ತೀರಾ. ಬ್ಯಾಡ್ಜ್ ಬಗ್ಗೆಯೂ ತಾವು ಬಹಳ ಸರ್ವಿಸ್ ಮಾಡಬಹುದು. ನಿಮ್ಮದು ಇದೆಲ್ಲ ಅರ್ಥಸಹಿತವಾದ ಬ್ಯಾಡ್ಜಸ್ ಆಗಿದೆ. ಜೀವದಾನ ಕೊಡುವಂತಹ ಚಿತ್ರಗಳು ಇವಾಗಿವೆ. ಇದರ ಬೆಲೆ ಯಾರಿಗೂ ಗೊತ್ತಿಲ್ಲ. ಬಾಬರವರಿಗೆ ಸದಾ ದೊಡ್ಡ ವಸ್ತು ಇಷ್ಟ ಆಗುತ್ತೆ, ಅಂದರೆ ದೊಡ್ಡ ದೊಡ್ಡ ಚಿತ್ರಗಳನ್ನು ಮಾಡಿಸಿದ್ರೆ ಇಷ್ಟ ಆಗತ್ತೆ. ಯಾರಾದರೂ ದೂರದಿಂದ ಓದಬಹುದು, ಅದಕ್ಕೆ ದೊಡ್ಡ ದೊಡ್ಡ ಚಿತ್ರಗಳನ್ನು ಮಾಡಿಸಿ ಹಾಕಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ತಂದೆಯಿಂದ ಬೇಹದ್ದಿನ ಆಸ್ತಿ ಪಡೆಯಲು ಡೈರೆಕ್ಟಾಗಿ ತಮ್ಮ ತನು ಮನ ಧನವನ್ನು ಈಶ್ವರನ ಮುಂದೆ ಅರ್ಪಣೆ ಮಾಡುವುದರಲ್ಲಿ ಬುದ್ಧಿವಂತರಾಗಬೇಕು. ಅಂದರೆ ಬುದ್ಧಿವಂತರಾಗಿ ಬಾಬನಿಂದ ಇಪ್ಪತ್ತೊಂದು ಜನ್ಮಗಳಿಗಾಗಿ ರಿಟರ್ನ್ ಪಡೆಯಲು ಬಾಬಾರವರ ಕಾರ್ಯದಲ್ಲಿ ಎಲ್ಲವನ್ನ ಅರ್ಪಿಸಬೇಕು. ತಮ್ಮೆಲ್ಲವನ್ನ ಇಪ್ಪತ್ತೊಂದು ಜನ್ಮಗಳಿಗಾಗಿ ಟ್ರಾನ್ಸ್ಫರ್ ಮಾಡಿಕೊಳ್ಳಬೇಕು. ಎರಡನೇ ಪಾಯಿಂಟು, ಹೇಗೆ ತಂದೆ ಓದಿಸುವ, ಸಂಭಾಲನೆ ಮಾಡುವ ಮತ್ತು ಶೃಂಗಾರ ಮಾಡುವ ಸರ್ವಿಸ್ ಮಾಡುತ್ತಿದ್ದಾರೆ.
ಹಾಗೆಯೇ ತಂದೆಯ ಸಮಾನ ಸರ್ವಿಸ್ ಮಾಡಬೇಕು. ಜೀವನ ಬಂಧನದಿಂದ ಹೊರಬಂದು ಎಲ್ಲರನ್ನ ಜೀವನ್ಮುಕ್ತಿಯಲ್ಲಿ ಕರೆದುಕೊಂಡು ಹೋಗಬೇಕು. ವರದಾನ: ಜ್ಞಾನ ಕಲಶವನ್ನು ಧಾರಣೆ ಮಾಡಿಕೊಂಡು ಬಾಯಾರಿಕೆಯಲ್ಲಿರುವವರ ಬಾಯಾರಿಕೆಯನ್ನು ಈಡೇರಿಸುವಂತಹ ಅಮೃತ ಕಲಶಧಾರಿಗಳಾಗಿರಿ. ಜ್ಞಾನ ಕಲಶ ಧಾರಣೆ ಮಾಡಿಕೊಂಡು ಬಾಯಾರಿರುವಂತಹವರ ಬಾಯಾರಿಕೆಯನ್ನು ಈಡೇರಿಸುವಂತಹ ಅಮೃತ ಕಲಶಧಾರಿಗಳಾಗಿರಿ. ವರದಾನದ ವಿಶ್ಲೇಷಣೆ. ಈಗ ಮೆಜಾರಿಟಿ ಆತ್ಮರು ಪ್ರಕೃತಿಯ ಅಲ್ಪಕಾಲದ ಸಾಧನಗಳಿಂದ ಆತ್ಮಿಕ ಶಾಂತಿ ಪ್ರಾಪ್ತಿ ಮಾಡಿಕೊಳ್ಳಲು ತಯಾರಾಗಿರುವ ಅಲ್ಪಜ್ಞ ಸ್ಥಾನಗಳಿಂದ ಪರಮಾತ್ಮನ ಮಿಲನ ಮಾಡಿಸುವಂತಹ ಕಾಂಟ್ರಾಕ್ಟರಿಂದ ಸುಸ್ತಾಗ್ಬಿಟ್ಟಿದ್ದಾರೆ. ಮಧ್ಯವರ್ತಿಗಳಿರ್ತಾರಲ್ವ, ಅವರಿಂದ ಸುಸ್ತಾಗ್ಬಿಟ್ಟಿದ್ದಾರೆ, ನಿರಾಶರಾಗಿದ್ದಾರೆ. ತಿಳಿದುಕೊಳ್ಳುತ್ತಾರೆ ಸತ್ಯ ಏನೋ ಬೇರೆ ಇದೆ ಅಂತ ಗೊತ್ತಿದೆ. ಪ್ರಾಪ್ತಿಯ ಬಾಯಾರಿಕೆಯಲ್ಲಿ ಇದ್ದಾರೆ. ಅಂತಹ ಬಾಯಾರಿರುವ ಆತ್ಮರಿಗೆ ಆತ್ಮಿಕ ಪರಿಚಯ, ಪರಮಾತ್ಮನ ಪರಿಚಯದ ಯಥಾರ್ಥ ಅನ್ ಒಂದು ಅನಿಯೂ ಸಹ ತೃಪ್ತ ಆತ್ಮನನ್ನಾಗಿ ಮಾಡುತ್ತದೆ. ಆದ್ದರಿಂದ ಜ್ಞಾನ ಕಲಶವನ್ನು ಧಾರಣೆ ಮಾಡಿಕೊಂಡು ಬಾಯಾರಿರುವಂತಹ ಬಾಯಾರಿಕೆಯನ್ನು ಈಡೇರಿಸಿರಿ. ಅಮೃತ ಕಲಶ ಸದಾ ಜೊತೆಯಲ್ಲಿರಲಿ. ಅಮರರಾಗಿರಿ ಮತ್ತು ಅಮರರನ್ನಾಗಿ ಮಾಡಿರಿ. ಸ್ಲೋಗನ್: ಅಡ್ಜಸ್ಟ್ ಆಗುವ ಕಲೆಯನ್ನು ಲಕ್ಷ್ಯ ಮಾಡಿಕೊಂಡಾಗ ಸಹಜವಾಗಿ ಸಂಪೂರ್ಣರಾಗುತ್ತೀರಾ. ಹೊಂದಿಕೊಂಡು ಹೋಗುವಂತಹ ಕಲೆಯನ್ನು ಗುರಿಯನ್ನಾಗಿ, ಲಕ್ಷ್ಯವನ್ನಾಗಿ ಮಾಡಿಕೊಂಡಾಗ ಸಹಜವಾಗಿ ಸಂಪೂರ್ಣರಾಗುತ್ತೀರಾ. ನಾನೆಲ್ಲರ ಜೊತೆ ಅಡ್ಜಸ್ಟ್ ಆಗಬೇಕು, ಎಲ್ಲವನ್ನ ಹೊಂದ್ಕೊಂಡು ಹೋಗಬೇಕು, ಎಲ್ಲರ ಜೊತೆ ಹೊಂದ್ಕೊಂಡು ಹೋಗಬೇಕು. ಈ ಸ್ಥಿತಿ ಇದ್ದಾಗ, ಇದನ್ನು ಸ್ವೀಕಾರ ಮಾಡಿದಾಗ ಸಹಜವಾಗಿ ಸಂಪೂರ್ಣರಾಗುತ್ತೀರಾ ಅಂತಾರೆ ಬಾಬಾ. ಅವ್ಯಕ್ತ ಇಶಾರೆ: ಅಶರೀರಿ ಮತ್ತು ವಿದೇಹಿ ಸ್ಥಿತಿಯ ಅಭ್ಯಾಸವನ್ನು ಹೆಚ್ಚಿಸಿಕೊಳ್ಳಿ. ಅಶರೀರಿ ಆಗಲು ಅಳವಡಿಸಿಕೊಳ್ಳುವ ಶಕ್ತಿಯ ಅವಶ್ಯಕತೆ ತುಂಬ ಇದೆ. ತಮ್ಮ ದೇಹಾಭಿಮಾನದ ಸಂಕಲ್ಪ ಮತ್ತು ದೇಹದ ಪ್ರಪಂಚದ ಪರಿಸ್ಥಿತಿಗಳ ಸಂಕಲ್ಪವನ್ನು ಅಳವಡಿಸಿಕೊಳ್ಳಬೇಕು. ಮನೆಗೆ ಹೋಗುವ ಸಂಕಲ್ಪಕ್ಕೆ ಬದಲಾಗಿ ಅನ್ಯ ಯಾವುದೇ ಸಂಕಲ್ಪದ ವಿಸ್ತಾರದಲ್ಲಿ ಹೋಗಬೇಡಿ. ಇದೇ ಸಂಕಲ್ಪವಿರಲಿ, ಈಗ ನಮ್ಮ ಮನೆಗೆ ಹೋಗಬೇಕು. ಅನುಭವ ಮಾಡಿ, ನಾನು ಆತ್ಮ ಈ ಆಕಾಶ ತತ್ವದಿಂದಲೂ ಭಿನ್ನವಾಗಿ ಹಾರುತ್ತಾ ಹೋಗುತ್ತಿದ್ದೇನೆ. ಅದಕ್ಕಾಗಿ ಈಗ ಅಕಾಲ ಸಿಂಹಾಸನ ಅಧಿಕಾರಿ ಆಗುವ ಅಭ್ಯಾಸವನ್ನು ಹೆಚ್ಚಿಸಿಕೊಳ್ಳಿ. ಓಂ ಶಾಂತಿ.